ಓ ಮನಸೆ, ಅಂಜಲಿ ಸೂರ್ಯ ಒಂದು ಸುಮಧುರ ಪ್ರೇಮ ಕಾವ್ಯ ಭಾಗ 65. ಸಿರಿ ತಂದೆ ತಾಯಿ ಅರಿಶಿಣದ ಶಾಸ್ತ್ರ ಮುಗಿಸಿ ಮನೆಗೆ ಹೋಗ್ತೀನಿ ಅಂದಾಗ ಅಂಜಲಿಗೆ ಬೇಜಾರಾಯಿತು. ಆದರೂ ಒಲ್ಲದ ಮನಸ್ಸಿಂದಾನೇ ಅವರನ್ನು ಮನೆಗೆ ಕಳಿಸಿದ್ಲು. ಸಿರಿ ಆದರೂ ತನ್ನ ಜೊತೆಗೆ ಇರ್ತಾಳೆ ಅನ್ನೋ ಸಮಾಧಾನ ಅವಳಿಗಿತ್ತು. ಆದರೆ ಎಲ್ಲರಿಗಿಂತ ಹೆಚ್ಚಾಗಿ ಖುಷಿಯಾಗಿದ್ದು ಚೇತನ್ಗೆ. ಸಿರಿನೂ ವಾಪಸ್ ಹೋಗ್ತಾಳೆ ಅಂದ್ಕೊಂಡಿದ್ದ ಚೇತನ್. ಆದರೆ ಅವಳು ಯಾವಾಗ ಇಲ್ಲೇ ಇರ್ತಾಳೆ ಅಂತ ಗೊತ್ತಾಯ್ತೋ ತಾನು ಸೂರ್ಯನ ಮನೆಯಲ್ಲಿ ಮದುವೆ ಮುಗಿಯೋವರೆಗೂ ಉಳ್ಕೊಳ್ಳೋ ನಿರ್ಧಾರ ಮಾಡ್ದ. ಚೇತನ್ ಮನಸ್ಸಲ್ಲೇ, ಸಿರಿ ಇನ್ನು 3 ಡೇಸ್ ನೀನು ಇಲ್ಲೇ ಇರ್ತೀಯ, ನಿನ್ನ ಜೊತೆ ನಾನು ಕೂಡ ಇರ್ತೀನಿ, ಈ 3 ದಿನದಲ್ಲಿ ಹೇಗಾದರೂ ಮಾಡಿ ನನ್ನ ಲವ್ ಎಕ್ಸ್ಪ್ರೆಸ್ ಮಾಡ್ತೀನಿ, ನೋಡೋಣ ಹೇಗೆ ರಿಯಾಕ್ಷನ್ ಕೊಡ್ತಾಳೆ ಅಂತ. I know ನಿನಗೂ ನಾನಂದರೆ ಇಷ್ಟ, ಆದರೆ ಅದನ್ನು ನಿನ್ನ ಬಾಯಲ್ಲಿ ಕೇಳೋ ಆಸೆ ಇದೆ ಅಂತ ಹೇಳಿ ಅವಳು ಇಲ್ಲೇ ಇರ್ತಾಳೆ ಅಂತ ಸಿಕ್ಕಾಪಟ್ಟೆ ಖುಷಿ ಪಟ್ಕೊಂಡ. ಅವನ ಮುಖಾನೇ ನೋಡ್ತಿದ್ದ ವಿಜಯ್ಗೆ ಅವನ ಮನಸ್ಸು ಅರ್ಥ ಆಗಿತ್ತು. ವಿಜಯ್ ಕೂಡ ಚೇತನ್ ಇಲ್ಲೇ ಉಳ್ಕೊಂಡ್ರೆ ಸಿರಿ ಜೊತೆ ಎಕ್ಸ್ಟ್ರಾ ಟೈಮ್ ಸ್ಪೆಂಡ್ ಮಾಡಬಹುದು ಅಂತ ಯೋಚನೆ ಮಾಡ್ತಾ ಇದ್ದ. ಆದರೂ ಅವನ ಕಾಲು ಎಳಿಬೇಕು ಅಂತ ಚೇತನ್ ಟೈಮ್ ಆಯಿತು, ನೀನು ಹೊರಡಲ್ವಾ ಅಂತ ನೇರವಾಗಿ ಕೇಳ್ದ. ಅವನು ಆ ಪ್ರಶ್ನೆ ಕೇಳ್ತಿದ್ದ ಹಾಗೆ ಚೇತನ್ ಮುಖ ಇಂಗತಿಂದ ಮಂಗನ ಹಂಗಾಗಾಯ್ತು. ಅವನು ದುರ್ಗುಟ್ಟಿ ವಿಜಯ್ ಮುಖ ನೋಡ್ತಾ ಇದ್ದ. ಅವನಿಗೆ ವಿಜಯ್ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. ವಿಜಯ್ ಅವನ ಮುಖ ನೋಡಿ, ಅವನ ಅವಸ್ಥೆನ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದ. ವಿಜಯ್ ಆ ಥರ ಚೇತನ್ಗೆ ಹೊರಡಲ್ವಾ ಅಂದಿದ್ದು ಸೂರ್ಯವರ್ಧನ್ಗೆ ಇಷ್ಟ ಆಗಲಿಲ್ಲ. ಸೂರ್ಯವರ್ಧನ್, ವಿಜಯ್ ಯಾಕೆ ಆ ಥರ ಹೇಳ್ತಾ ಇದೀಯಾ? ಚೇತನ್ ನಿನ್ನ ಮದುವೆ ಮುಗಿಯೋವರೆಗೂ ಇಲ್ಲೇ ಇರಲಿ. ನಾನು ಅನಂತುಗೆ ಆಲ್ರೆಡಿ ಫೋನ್ ಮಾಡಿ ಹೇಳಿದ್ದೀನಿ, ಚೇತನ್ ಇಲ್ಲೇ ಇರ್ತಾನೆ. ನೀನ್ ನೋಡಿದ್ರೆ ನಿನ್ನ ಫ್ರೆಂಡ್ ಅನ್ನೋದನ್ನು ನೋಡದೆ ಅವನು ಯಾವಾಗ ಹೋಗ್ತಾನೆ ಅನ್ನೋದನ್ನ ಕಾಯ್ತಾ ಇರೋ ಹಾಗಿದೆಯಲ್ಲ ಅಂತ ಮೆಲ್ಲಗೆ ಮಗನನ್ನ ಗದ್ರಿದ್ರು. ಈಗಂತೂ ಚೇತನ್ಗೆ ಇದ್ದಿದ್ದು ಖುಷಿಯಾಗೋಯ್ತು. ಆದರೆ ವಿಜಯ್ಗೆ ನಾನು ಇವನನ್ನ ರೇಗ್ಸೋದಕ್ಕೆ ಎಲ್ಲರ ಮುಂದೆ ಆ ಥರ ಮಾತಾಡಬಾರ್ದಿತ್ತು ಅಂತ ರಿಯಲೈಸ್ ಆಯಿತು. ಅವನು ಪ್ಯಾಚಪ್ ಮಾಡೋ ಥರ, ಹಾಗಲ್ಲ ಡ್ಯಾಡ್, ನಾನು ಅವಾಗಿಂದ ಇಲ್ಲೇ ಇರು ನನ್ನ ಮದುವೆ ಆಗೋವರೆಗೂ ಅಂತ ಹೇಳ್ತಾನೆ ಇದ್ದೆ, ಆದರೆ ಇವನು ಹೋಗ್ತೀನಿ ಹೋಗ್ತೀನಿ ಅಂತಿದ್ದ, ಅದಕ್ಕೆ ಕೋಪದಲ್ಲಾಗಿ ಹೇಳಿದ್ದು ಅಂದ. ಅದನ್ನು ಕೇಳಿ ಸೂರ್ಯವರ್ಧನ್ಗೆ ಸಮಾಧಾನ ಆಯಿತು. ಮಗ ಎಲ್ಲಿ ಫ್ರೆಂಡ್ ಬಗ್ಗೆ ಪ್ರೀತಿ ಇಲ್ಲದೆ ಕಾಳಜಿ ಇಲ್ಲದೆ ಈ ಥರ ಹೇಳಿದ್ನೋ ಅಂತ ಅವರು ಅಂದ್ಕೊಂಡಿದ್ರು. ಚೇತನ್ ಕೂಡ ಸೂರ್ಯವರ್ಧನ್ ವಿಜಯ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದು ಇಷ್ಟ ಆಗದೆ, ಹೌದು ಅಂಕಲ್, ಅವನು ಆಗ್ಲಿಂದ ಇಲ್ಲೇ ಇರು ಅಂತ ಹೇಳ್ತಾನೆ ಇದ್ದ, ಆದರೆ ನಾನೇ ಅವನಿಗೆ ನಾನು ಇಲ್ಲಿರಲ್ಲ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಅವನ ಕೋಪದಲ್ಲಿ ಹಾಗೆ ಹೇಳಿದ್ದು. ನಿಮಗೆ ಗೊತ್ತಲ್ವಾ ನಮ್ಮಿಬ್ಬರ ಫ್ರೆಂಡ್ಶಿಪ್ ಏನು ಅಂತ, ಇಷ್ಟಕ್ಕೆಲ್ಲ ನೀವ್ಯಾಕೆ ವರಿ ಮಾಡ್ಕೋತೀರಾ, ಪ್ಲೀಸ್ ರಿಲ್ಯಾಕ್ಸ್ ಅಂಕಲ್ ಅಂದ.
ಏನ್ ಮಕ್ಕಳು, ಒಬ್ರು ಕಾಲು ಎಳೆಯೋದ್ರಲ್ಲಿ ನಿಮಗೆ ಟೈಮ್ ಪಾಸ್ ಆಗತ್ತೆ, ಇದರಿಂದ ದೊಡ್ಡವ್ರಿಗೆ ಬೇಜಾರಾಗತ್ತೆ ಅನ್ನೋದು ನೆನಪಿರ್ಲಿ ಅಂತ ಹೇಳಿ ಸೂರ್ಯವರ್ಧನ್ ಅವರ ರೂಮಿಗೆ ಹೋದ್ರು. ವಿಜಯ್ ಮತ್ತೆ ಚೇತನ್ ಇಬ್ರು ಮುಖ ಮುಖ ನೋಡ್ಕೊಂಡ್ರು. ಅಜಯ್ ಕೂಡ ಅಲ್ಲಿಂದ ಹೊರಟ. ಅಂಜಲಿ ಸಿರಿನ ಕರ್ಕೊಂಡು ಅವಳ ರೂಮಿಗೆ ಹೋದ್ಲು. ಈ ನಾಟಕನೆಲ್ಲ ನೋಡ್ತಾ ನಿಂತಿದ್ದ ಮಲ್ಲಿಕಾರ್ಜುನ್ ಫ್ಯಾಮಿಲಿಗೆ ಹೇಗೆ ಮದುವೆ ನಿಲ್ಸೋದು ಅನ್ನೋದೇ ಯೋಚನೆ ಆಗಿತ್ತು. ಶರ್ಮಿಳಾ ಕೂಡ ಕೆಲಸದ ಕಡೆ ಗಮನ ಕೊಡೋದಕ್ಕೆ ಅಡುಗೆ ಮನೆ ಕಡೆ ಹೋದ್ರು. ವಿಜಯ್ ರೂಮಿಗೆ ಬಂದ ಚೇತನ್, ಸಾರಿ ಕಣೋ, ನನ್ನಿಂದ ನೀನು ಅಂಕಲ್ ಹತ್ರ ಬೈಸ್ಕೊಳ್ಳೋ ಹಾಗೆ ಆಯ್ತು ಅಂತ ಹೇಳಿ ಕ್ಷಮೆ ಕೇಳ್ದ. ಹೇ ಪರವಾಗಿಲ್ಲ ಕಣೋ, ನಾನೇ ತಮಾಷೆ ಮಾಡೋಕ್ ಹೋಗಿ ಅಲ್ಲಿ ಯಾರಿದ್ದಾರೆ ಯಾರಿಲ್ಲ ಅಂತ ನೋಡ್ಲಿಲ್ಲ, ಹೋಗ್ಲಿ ಬಿಡು. ನೀನ್ ಅಂದ್ಕೊಂಡ ಹಾಗೆ ನಿನ್ ಹುಡುಗಿ ಇನ್ನೂ 3 ಡೇಸ್ ಈ ಮನೆಯಲ್ಲೇ ಇರ್ತಾಳೆ. ಹೇಗಾದ್ರೂ ಮಾಡಿ ಅವಳನ್ನ ನಿನ್ನ ಪ್ರೀತಿ ಅನ್ನೋ ಬಂಧನದಲ್ಲಿ ಬಂಧಿಸೋ ಥರ ಕಡೆ ಗಮನ ಕೊಡು ಅಂದ. ಹ್ಞೂ ಕಣೋ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ, ಅವಳನ್ನ ಹೇಗೆ ಅಪ್ರೋಚ್ ಮಾಡೋದು ಅಂತ ಅಂದ. Don't worry, true love success ಆಗತ್ತೆ ಅಂದ ವಿಜಯ್. ಹ್ಞೂ ಕಣೋ, ನೋಡೋಣ ಏನಾಗತ್ತೆ ಅಂತ ಹೇಳಿ ಇಬ್ರು ತಮ್ಮ ತಮ್ಮಲ್ಲಿ ಬೇರೆ ಬೇರೆ ಮಾತುಗಳನ್ನಾಡೋದಕ್ಕೆ ಶುರು ಮಾಡಿಕೊಂಡ್ರು. ಈ ಕಡೆ ಅಂಜಲಿ ಸಿರಿ ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರು. ಕೆಲಸದವರು ಎಲ್ರನ್ನ ಊಟಕ್ಕೆ ಕರೆದ್ರು. ಆಲ್ರೆಡಿ ನೈಟ್ ಆಗಿದ್ದಿದ್ರಿಂದ ನಾಳೆ ಮೆಹಂದಿ ಶಾಸ್ತ್ರ, ಬೇಗ ಬೇಗ ಊಟ ಮಾಡಿ ಮಲ್ಕೊಳ್ಳಿ ಅಂತ ಹೇಳಿ ಕರೆಯೋದಕ್ಕೆ ಕಳ್ಸಿದ್ರು ಶರ್ಮಿಳಾ. ಇದ್ರ ನಡುವೆ ಅಜಯ್ ಮಾತ್ರ ಅನ್ಯ ಮನಸ್ಕನಾಗಿದ್ದ. ಅವನಿಗೆ ಮಲ್ಲಿಕಾರ್ಜುನ್ ವಿಷಯ ಕೇಳ್ದಾಗ್ಲಿಂದ ಅವನ ಮನಸ್ಸು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿತ್ತು. ಆದ್ರೂ ಮನೆಯಲ್ಲಿ ಅಣ್ಣನ ಮದ್ವೆ ನಡೀತಾ ಇದೆ, ಸೊ ನಾನು ಇದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಆದಷ್ಟು ತನ್ನನ್ನ ತಾನು ಸಮಾಧಾನ ಮಾಡಿಕೊಂಡು ಎಲ್ಲರ ಜೊತೆ ನಗೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಮಲ್ಲಿಕಾರ್ಜುನ್ ಫ್ಯಾಮಿಲಿ ಕೂಡ ಮದ್ವೆಗೋಸ್ಕರ ಅಲ್ಲೇ ಉಳ್ಕೊಂಡಿದ್ರು. ಮಲ್ಲಿಕಾರ್ಜುನ್ ಹೆಂಡತಿ ಶರ್ಮಿಳಾ ಜೊತೆ ಸೇರಿ ಅಡ್ಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ಕಡೆ ಎಲ್ಲಾ ಮಕ್ಕಳು ಒಟ್ಟಿಗೆ ಊಟಕ್ಕೆ ಬಂದ್ರು. ಚೇತನ್ಗಂತೂ ಸಿರಿನ ನೋಡೋದೇ ಒಂದು ಹಬ್ಬ ಆಗಿತ್ತು. ಚೇತನ್ ಮನ್ಸಲ್ಲಿ ಸಿರಿ ಗಟ್ಟಿಯಾಗಿ ತಳ ಊರಿದ್ಲು. ಸಿರಿ ಕೂಡ ಅವನನ್ನ ಕದ್ದು ಕದ್ದು ನೋಡ್ತಾ ಇದ್ಲು. ಅದು ಅವನ ಗಮನಕ್ಕೂ ಬಂತು. ಅವನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗತ್ತು. ವಿಜಯ್ ಅಂಜಲಿನ ನೋಡೋದ್ರಲ್ಲೇ ಬ್ಯುಸಿಯಾಗಿದ್ದ. ಅವನ್ಗೆ ಪ್ರತಿ ಸಲ ಅಂಜಲಿ ಹೊಸದಾಗಿ ಕಾಣ್ತಾ ಇದ್ಲು. ಅವಳ ಅಂದಾನ ಕಣ್ತುಂಬ್ಕೊಳ್ಳೋದೇ ತನ್ನ ಕೆಲಸ ಅನ್ನೋ ಹಾಗೆ ನೋಡ್ತಾ ಕೂತಿದ್ದ. ಅಂಜಲಿ ಕೂಡ ಅದನ್ನ ಅಬ್ಸರ್ವ್ ಮಾಡಿದ್ಲು. ಅವಳ ಕಣ್ಣಲ್ಲಿ ನಾಚಿಕೆ ಮನೆ ಮಾಡಿತ್ತು. ಹೀಗೆ ಎರಡೂ ಜೋಡಿಗಳು ಕಣ್ಣಲ್ಲೇ ಸಂಭಾಷಣೆ ಮಾಡ್ತಾ ಊಟ ಮುಗಿಸಿದ್ರು. ಊಟದ ಮಧ್ಯ ಯಾರೂ ಹೆಚ್ಚಿಗೆ ಮಾತಾಡಲಿಲ್ಲ. ಶರ್ಮಿಳಾ ಮಾತ್ರ ಎಲ್ಲರ ಜೊತೆ ತುಂಬ ಪ್ರೀತಿಯಿಂದ ಮಾತಾಡ್ತಾ ಊಟ ಬಡಿಸ್ತಾ ಇದ್ರು. ಅವ್ರ ಜೊತೆಗೆ ಮಲ್ಲಿಕಾರ್ಜುನ್ ಹೆಂಡತಿನೂ ಸೇರಿದ್ರು. ಅವರೆಲ್ರಿಗೂ ಮಕ್ಕಳನ್ನ ಆ ಥರ ನೋಡೋದೇ ಖುಷಿಯಾಗಿತ್ತು. ಅಜಯ್ ಕೂಡ ಸೂಕ್ಷ್ಮವಾಗಿ ಸಿರಿ ಮತ್ತು ಚೇತನ್ನ ಅಬ್ಸರ್ವ್ ಮಾಡಿದ್ರಿಂದ ಅವರಿಬ್ಬರ ಮಧ್ಯ ಏನೋ ನಡೀತಿದೆ ಅಂತ ಅರ್ಥ ಮಾಡಿಕೊಂಡು ಅವನು ಸಹ ಖುಷಿ ಪಟ್ಟಿದ್ದ. ಹಾಗೆ ಅದು ಶಾರ್ವರಿ ಕಣ್ಣಿಗೂ ಬಿದ್ದಿತ್ತು. ಮೊದಲೇ ಅವಳಿಗೆ ತನ್ನ ಪ್ರೀತಿ ಸಿಗ್ತಾ ಇಲ್ಲ ಅಂತ ಕೋಪದಲ್ಲಿದ್ದು. ಇನ್ನು ಚೇತನ್ ಮತ್ತು ಸಿರಿ ಪ್ರೀತಿ ಕೂಡ ಅವಳಿಗೆ ಇಷ್ಟ ಆಗಲಿಲ್ಲ. ಎಲ್ರಿಗೂ ಇಷ್ಟಪಟ್ಟವರು ಪ್ರೀತಿ ಸಿಗ್ತಾ ಇದೆ, ಆದರೆ ನನಗೆ ಮಾತ್ರ ಮೋಸ ಆಗ್ತಿದೆ ಅಂತ ಅವಳು ತನ್ನಲ್ಲೇ ಕುದೀತಾ ಇದ್ಲು. ಇದಕ್ಕೆಲ್ಲ ಕಾರಣವಾಗಿರೋ ಅಂಜಲಿ ಮೇಲೆ ಉರಿದು ಬೀಳ್ತಾ ಇದ್ಲು. ಅಜಯ್ ಕೂಡ ಅವಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದ. ಅವನು ಮನಸ್ಸಲ್ಲೇ ಈ ಅಪ್ಪ ಮಗಳು ಮದುವೆಗೆ ಏನು ತೊಂದರೆ ಮಾಡದೇ ಇರೋ ಥರ ನೋಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದ. ಈಗಂತೂ ಅವನ ಮನಸ್ಸು ರಾಡಿಯಾಗಿತ್ತು. ಎಲ್ರದ್ದು ಊಟ ಆದಮೇಲೆ ಅವರವರ ರೂಮ್ ಸೇರ್ಕೊಳ್ಳೋದಕ್ಕೆ ಹೋದ್ರು. ಆದರೆ ಚೇತನ್ಗೆ ತನ್ನ ಹುಡುಗಿನ ಮಾತಾಡಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು. ಹೇಗಾದ್ರೂ ನೆಪ ಮಾಡಿ ಅವಳನ್ನ ಮಾತಾಡಿಸ್ಲೇಬೇಕು ಅಂತ ಒಂದು ಐಡಿಯಾ ಮಾಡಿ, ಏ ಎಲ್ರೂ ಟೆರೆಸ್ ಮೇಲೆ ಅಂತ್ಯಾಕ್ಷರಿ ಹಾಡೋಣ ಅಂತ ಪ್ಲಾನ್ ಮಾಡ್ಕೊಂಡ. ದೊಡ್ಡವರು ನಾವು ಬರಲ್ಲ ಅಂತ ರೆಸ್ಟ್ ಮಾಡೋದಕ್ಕೆ ಹೋದ್ರು. ಹಾಗಾಗಿ ಮಿಕ್ಕ ಇವ್ರ 6 ಜನ ಬಲವಂತ ಮಾಡಿ ಚೇತನ್ ಟೆರೆಸ್ಗೆ ಕರ್ಕೊಂಡು ಹೋದ. ಅಂಜಲಿಗೆ ಹೋಗೋಕೆ ಇಷ್ಟ ಇರಲಿಲ್ಲ, ಆದ್ರೆ ಎಲ್ರ ಜೊತೆ ಇರೋದ್ರಿಂದ ವಿಧಿ ಇಲ್ಲದೆ ಹೋದ್ಲು. ಸಿರಿ ಕೂಡ ಅವಳನ್ನ ಹಿಂಬಾಲಿಸಿದ್ಲು. ಶಾರ್ವರಿ ಕೂಡ ಅವ್ರ ಜೊತೆ ಸೇರ್ಕೊಂಡ್ಲು. ಶಾರ್ವರಿ ಏನಾದ್ರೂ ಕಿತಾಪತಿ ಮಾಡಿದ್ರೆ ಅಂತ ಅಜಯ್ ಕೂಡ ಅವ್ರ ಜೊತೆಗೆ ಹೋದ. ಹೀಗೆ 6 ಜನ ಟೆರೆಸ್ ಮೇಲೆ ಹೋದ್ರು. ಚೇತನ್ 3 ಜನ ಹುಡುಗರಿದ್ದೀವಿ, ಹಾಗೆ 3 ಜನ ಹುಡುಗಿರು, so girls one team, boys one team ಅಂತ ಹೇಳ್ದ. ಸರಿ ಅಂತ ಎಲ್ರೂ ಒಪ್ಕೊಂಡ್ರು. ಫೈನಲಿ ಇವಾಗ ಯಾವ ಕಡೆ ಯಾವ ಟೀಮಿಂದ ಹಾಡ್ ಸ್ಟಾರ್ಟ್ ಮಾಡೋದು ಅಂತ ಹೇಳ್ದ. ಆಗ ಅಜಯ್, ಹೇಗಿದ್ರು ಹುಡುಗಿರೇ ಯಾವಾಗಲೂ ಸ್ಟ್ರಾಂಗ್ ಅಂತ ಹೇಳ್ತಾರೆ, ಸೊ ಹುಡುಗಿರಿಂದಾನೇ ಸ್ಟಾರ್ಟ್ ಆಗಲಿ ಅಂತ ಹೇಳ್ದ. ಆಗ ವಿಜಯ್ ಕಣ್ಣಲ್ಲೇ ಅಂಜಲಿಗೆ ಹಾಡು ಅಂತ ಸನ್ನೆ ಮಾಡ್ತಾ ಇದ್ದ. ಅವನು ಇತ್ತೀಚೆಗೆ ಅವಳನ್ನ ಕಣ್ಣಲ್ಲಿ ಮಾತಾಡ್ಸೋದೇ ಹೆಚ್ಚಾಗಿತ್ತು. ಅವಳ ಕಣ್ಸನ್ನೆನ ಅರ್ಥ ಮಾಡ್ಕೊಂಡ ಅಂಜಲಿ ಹಾಡೋದಕ್ಕೆ ಶುರು ಮಾಡಿದ್ಲು. ಅವಳ ಹಾಡು ಯಾವ ಹಾಡು ಹಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಗಲೇ ಅವನು ಕಣ್ಣಲ್ಲಿ ಹಾಡು ಅಂತ ಹೇಳಿದ್ರಿಂದ ಕೃಷ್ಣ ನೀ ಬೇಗನೆ ಬಾರು ಅಂತ ಹಾಡು ಹೇಳೋಕೆ ಶುರು ಮಾಡಿದ್ಲು. ಹೀಗೆ ಒಬ್ರಾದ್ಮೇಲೆ ಒಬ್ರು ಹಾಡು ಹೇಳ್ತಾ ಇದ್ರು. ಪ್ರತಿ ಹಾಡಲ್ಲೂ ಅಂಜಲಿಗೆ ವಿಜಯ್ ಬಗೆಗಿನ ಪ್ರೀತಿ, ಹಾಗೆ ಸಿರಿ ಚೇತನ್ ಬಗೆಗಿನ ಪ್ರೀತಿನ ವ್ಯಕ್ತಪಡಿಸ್ತಾ ಇದ್ರು. ಚೇತನ್ ಕೂಡ ಹಾಡಿನ ಮಧ್ಯ ಒಳ್ಳೆ ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ಸ್ನ ಹಾಡ್ತಾ ಹಾಡ್ತಾ ಅವಳ ಮನಸ್ಸನ್ನ ಗೆಲ್ಲೋ ಪ್ರಯತ್ನ ಮಾಡ್ತಾ ಇದ್ದ. ಯಾರೂ ಅಲ್ಲಿ ಟಾಪ್ ಸಿಂಗರ್ಸ್ ಆಗಿರ್ಲಿಲ್ಲ, ಹಾಗಂತ ವರ್ಸ್ಟ್ ಸಿಂಗರ್ಸು ಆಗಿರ್ಲಿಲ್ಲ. ಹಾಗಾಗಿ ಎಲ್ಲರೂ ತಕ್ಕ ಮಟ್ಟಿಗೆ ಹಾಡು ಹೇಳ್ತಾ ಇದ್ರು. ಇವರ ಕಣ್ಣಿನ ಸಂಭಾಷಣೆ, ರೊಮ್ಯಾಂಟಿಕ್ ಸಾಂಗ್ಸ್ ಕೇಳ್ತಾ ಇದ್ದ ಶಾರ್ವರಿಗಂತೂ ಮೈಯೆಲ್ಲ ಉರ್ದು ಹೋಗ್ತಾ ಇತ್ತು. ಆದ್ರೂ ಸಹ ಅವಳು ತನಗ್ ಗೊತ್ತಿದ್ದಷ್ಟು ಹಾಡನ್ನ ಹಾಡ್ತಾ ಅವ್ರ ಜೊತೆಗೂಡಿದ್ಲು. ಅಜಯ್ ಕೂಡ ಅದ್ರ ಬಗ್ಗೆ ಹೆಚ್ಚೇನೂ ಆಸಕ್ತಿ ಇಲ್ಲದೆ ಇದ್ರೂ ಎಲ್ಲರ ಜೊತೆ ತಾನೂ ಸೇರ್ಕೊಂಡಿದ್ದ. ಹೀಗೆ ಸಮಯ ಕಳೀತಾ ಕಳೀತಾ ಅಂಜಲಿ ವಿಜಯ್ ತಮ್ಮ ಕಣ್ಣಿನ ಸಂಭಾಷಣೆಯಲ್ಲೇ ಅದೆಷ್ಟೋ ಹೊತ್ತು ಕಳೆದು ಹೋಗಿದ್ರು. ಅವರನ್ನ ನೋಡ್ತಾ ಇದ್ರೆ ಐಡಿಯಲ್ ಕಪಲ್ ಅನ್ನೋ ಹಾಗೆ ಅಲ್ಲಿದ್ದವರೆಲ್ರಿಗೂ ಅನ್ನಿಸ್ತಾ ಇತ್ತು. ಅಜಯ್ ಅಂತೂ ತನ್ನಣ್ಣ ಇಷ್ಟು ಬೇಗ ಅಂಜಲಿನ ಒಪ್ಕೊಂಡು ಅವಳ ಜೊತೆ ಪ್ರೀತಿಯಿಂದ ನಡ್ಕೋತಿದ್ದಾನೆ ಅಂದರೆ ನಂಬೋದಕ್ಕೆ ಸಾಧ್ಯ ಆಗದೆ ಬಿಟ್ಕಂಡು ಬಿಟ್ಟ ಹಾಗೆ ಅವ್ರನ್ನ ನೋಡ್ತಾ ಇದ್ದ. ಅವನಿಗಂತೂ ಎಲ್ಲಿಲ್ಲದ ಸಂತೋಷ ಆಗಿತ್ತು. ಈ ಒಳ್ಳೆ ಜೋಡಿಗೆ ಯಾರ ದೃಷ್ಟಿನೂ ತಾಗದೇ ಇರಲಿ ಅಂತ ದೇವ್ರ ಹತ್ರ ಮನ್ಸಲ್ಲೇ ಕೇಳ್ಕೊತಾ ಇದ್ದ. ಅಜಯ್ ಸ್ವಲ್ಪ ಹೊತ್ತು ಕಳೆದ ಮೇಲೆ, ಸರಿ ನೀವೆಲ್ಲ ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ದ. ಆದರೆ ಯಾರಿಗೂ ಮಲ್ಗೋಕೆ ಮೂಡಿರಲಿಲ್ಲ. ಆಗ ಅಂಜಲಿ, ನಾನು ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ ಅಂತ ಹೇಳಿ ಅಲ್ಲಿ ಹೂವಿನ ಗಿಡಗಳ ಜೊತೆಗೆ ಚಂದ್ರನ ನೋಡೋದಕ್ಕೆ ಬೇರೆ ಕಡೆಗೆ ಹೋದ್ಲು. ಆಗ ಅಜಯ್, ಶಾರ್ವರಿ ನಡಿ, ನೀನು ಕೆಳಗಡೆ ಮಲ್ಕೊಳ್ಳೋವಂತೆ ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೊರಟ. ಶಾರ್ವರಿಗೆ ಇಷ್ಟ ಇಲ್ಲದೆ ಇದ್ದರೂ ಅಜಯ್ ಗದ್ರಿದ ರೀತಿ ಹೇಳಿದ್ರಿಂದ ವಿಧಿ ಇಲ್ಲದೆ ಅವನನ್ನು ಫಾಲೋ ಮಾಡಿದ್ಲು. ಚೇತನ್ ಕೂಡ ಹೋಗೋದಕ್ಕೆ ಮನಸ್ಸಿಲ್ಲದೆ ಅಲ್ಲೇ ಕೂತಿದ್ದ. ವಿಜಯ್ ಕೂಡ ಹಾಗೆ ನಿಂತಿದ್ದ. ಅವನು ಅಂಜಲಿ ಹತ್ರ ಹೇಗಾದ್ರೂ ಮಾಡಿ ಮಾತಾಡಬೇಕು ಅಂತ ಅಂದ್ಕೊಳ್ತಾ ಇದ್ದ. ಈ ಕಡೆ ಸಿರಿ ಅವರಿಬ್ಬರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಮತ್ತೊಂದು ಕಡೆ ಹೋಗಿ ನಿಂತಿದ್ಲು. ಅದನ್ನು ಅಬ್ಸರ್ವ್ ಮಾಡಿ ಚೇತನ್ ಅವಳ ಹಿಂದೆ ಹೋದ. ಈ ಕಡೆ ವಿಜಯ್ ಅಂಜಲಿ ಹಿಂದೆ ಹೋಗಿ ಅಂಜಲಿ ಅಂತ ಕರೆದ. ಅಂಜಲಿ ಹ್ಮ್ ಅಂತ ಮೆಲು ಧ್ವನಿಯಲ್ಲಿ ಹೇಳಿದ್ಲು. ಯಾಕೆ ನಿದ್ದೆ ಬರ್ತಾ ಇಲ್ವಾ ಅಂದ. ಇಲ್ಲ, ಇವಾಗ ಹೋಗಿ ಮಲ್ಕೋತೀನಿ, ಜಸ್ಟ್ ಒಂದು 5 minutes ಅಂತಂದ್ಲು. ಅವರಿಬ್ಬರಿಗೂ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಮೌನನೇ ಅಲ್ಲಿ ಸಂಭಾಷಣೆಯಾಗಿತ್ತು. ಅವರಿಬ್ಬರ ಮಾತುಕತೆನ ದೂರದಿಂದ ನೋಡ್ತಾ ಇದ್ದ ಸಿರಿ, ಇವರಿಬ್ಬರು ಯಾವಾಗಲೂ ಹೀಗೆ ಖುಷಿಯಾಗಿರಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ಲು. ಅವಳಿಗೆ ಅಂಜಲಿ ಹುಟ್ಟಿದಾಗಿಂದ ಕಷ್ಟನೇ ಪಟ್ಟಿದ್ದಾಳೆ, ಈಗಲಾದರೂ ಚೆನ್ನಾಗಿರಲಿ ಅನ್ನೋದು ಅವಳ ಉದ್ದೇಶ ಆಗಿತ್ತು. ಅವರಿಬ್ಬರನ್ನು ಹಾಗೇ ನೋಡ್ತಾ ಇದ್ದ ಸಿರಿ ಹತ್ರ ಬಂದ ಚೇತನ್, ಏನು ಅವರಿಬ್ಬರನ್ನ ಹಾಗೆ ನೋಡ್ತಾ ಇದೆಯಾ ಮಿಸ್ ಪಟಾಕಿ ಅಂದ. ಹೆಲೋ, ನಾನೇನು ಪಟಾಕಿ ಅಲ್ಲ ಅಂತ ಸಿರಿ ಗದ್ರಿದ್ಲು. ಪಟಾಕಿ ಅಲ್ಲ, ಆದರೆ ಚುರುಕ್ ಮೆಣಸಿನ್ಕಾಯಿ ಅಂದ. ಯಾಕ್ರಿ ನನ್ನ ಹತ್ರ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತೀರಾ ಅಂತ ಗದ್ರಿದ್ಲು. ಹೇ, ನಾನು ಏನು ಹಂಗೆ ಜಗಳಕ್ಕೆ ಬರ್ತಿಲ್ಲ ಅಂತ ತೊದಲ್ದ. ಹೌದು ಹೌದು, ನೀವು ಜಗಳಕ್ಕೆ ಬರಲ್ಲ, ನಾನೇ ಬರ್ತೀನಿ ಅಲ್ವಾ ಅಂತ ಮತ್ತೆ ಸಿಡ್ಕಿದ್ಲು. ಅವಳು ಸಿಡ್ಕಾಟನ ನೋಡ್ತಾ ಅವನು, ನನ್ನ ಮುದ್ದು ಬಂಗಾರ ಬಾಯಿ ಬಿಟ್ಟರೆ ಬರೀ ಬೈತಿಯಲ್ಲೇ, ಅದ್ರ ಬದಲು I love you Chetan ಅಂತ ಹೇಳಿ ಈ ಟೈಮಲ್ಲಿ ಒಂದೊಳ್ಳೆ ರೊಮ್ಯಾಂಟಿಕ್ ಸಾಂಗ್ ಹಾಡಿದರೆ ಏನು ಚೆನ್ನಾಗಿರ್ತಿತ್ತು, ಅದೆಲ್ಲ ಸದ್ಯಕ್ಕಾಗಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಮಿಸ್ ಪಟಾಕಿ ನಾನೊಂದು ಕ್ವೆಶ್ಚನ್ ಕೇಳಲಾ ಅಂತ ಕೇಳ್ದ. ಏನು ಅಂತ ಅವಳು ಕಣ್ಣಲ್ಲೇ ಕೇಳಿದ್ಲು. ಏನಿಲ್ಲ, ನೀನು ಯಾರನ್ನಾದ್ರೂ ಲವ್ ಮಾಡ್ತಿದ್ಯಾ ಅಂತ ಕೇಳ್ದ. ಅವನ ಪ್ರಶ್ನೆಗೆ ಸಿರಿ ಶಾಕ್ ಆಗಿ ಅವನನ್ನೇ ನೋಡಿದ್ಲು.
ಆಮೇಲೆ ಸುಧಾರಿಸ್ಕೊಂಡು, ಯಾಕೆ ಈ ಥರ ಕೇಳ್ತಾ ಇದ್ದೀರಾ ಅಂತ ಜೋರಾಗಿ ಕೇಳಿದ್ಲು. ಏನಿಲ್ಲ, ನೀನು ಯಾರನ್ನಾದ್ರೂ ಲವ್ ಮಾಡ್ತಿದ್ಯಾ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ, ಅದಕ್ಕೆ ಕೇಳಿದೆ ಅಷ್ಟೇ ಅಂತ ಡೈರೆಕ್ಟಾಗಿ ಕೇಳ್ದ. ಅವಳು ಹಾಂ ಹೌದು ಅಂತ ಹೇಳಿ ಅಲ್ಲಿಂದ ಸರಿದು ಹೋದ್ಲು. ಅವಳು ಹೌದು ಅಂತ ಹೇಳಿದ ಕೇಳಿ ಚೇತನ್ಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅವನು ಅದೇ ಬೇಜಾರಲ್ಲಿ ಹಾಗೆ ನಿಂತುಬಿಟ್ಟ. ಅವನ ಕಣ್ಣಿಂದ ನೀರಿಳಿತಿತ್ತು. ಅವನು ಇಷ್ಟಪಟ್ಟ ಮೊದಲನೇ ಹುಡುಗಿ, ಆದರೆ ಅವಳು ಬೇರೆ ಯಾರನ್ನೋ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ದು ಅವನ ಮನಸ್ಸಿಗೆ ಹೇಳಲಾರ್ದ ನೋವಾಗಿತ್ತು. ಹಾಗಾಗಿ ಅವನ ಕಣ್ಣಿಂದ ಕಣ್ಣೀರು ಹರಿತಾ ಇತ್ತು. ಸಿರಿ ಅವನಿಗೆ ತಮಾಷೆ ಮಾಡೋದಕ್ಕೆ ಹೋಗಿ ಅವನು ಅಳ್ತಿರೋದನ್ನು ನೋಡಿ ಬೇಜಾರು ಮಾಡಿಕೊಂಡು ಹಾಗೆ ಕೆಳಗಡೆ ಹೊರಟು ಹೋದ್ಲು. ನೋಡೋಣ ಅವರಿಬ್ಬರು ಲವ್ ಸ್ಟೋರಿ ಎಲ್ಲಿಗೆ ಬರುತ್ತೆ ಅಂತ ಹೇಳಿ. ನಾಳೆ ಮೆಹಂದಿ ಶಾಸ್ತ್ರ ಮಾಡೋಣ. ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ. ಸಾರಿ, ಕೆಲವೊಂದು ವರ್ಡ್ಸ್ ಹಾಕೋಕ್ಕಾಗಿಲ್ಲ, ಹಬ್ಬ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಸ್ಟೋರಿ ಲೇಟ್ ಆಯಿತು, ಕ್ಷಮೆ ಇರಲಿ. ಕತೆ ಹೇಗೆ ಬರ್ತಿದೆ ಅಂತ ಹೇಳಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳಿಸಿ. ಮತ್ತು ನಿಮ್ಮ ಕಮೆಂಟ್ಸ್ ನೋಡ್ತಾ ಇರ್ತೀನಿ, ತುಂಬ ಖುಷಿ ಆಗ್ತಾ ಇದೆ. ಯಾವ ಕತೆನೂ ಸ್ಟಾಪ್ ಮಾಡಲ್ಲ, ಎಲ್ಲ ಹೀಗೆ ಮುಂದುವರಿಯುತ್ತೆ. ಆ್ಯಂಡ್ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ ಕತೆ ಈ ಥರ ಬಂದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಒಪಿನಿಯನ್ ಏನಾದರೂ ಇದ್ದರೆ ಅದನ್ನು ದಯವಿಟ್ಟು ಹೇಳಿ, ನಾನು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. Thank you so much.